ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೀರ್ತಿಗೆ ನೆನಪಿನ ಶಕ್ತಿ ಬಂದೇ ಬಿಡ್ತಾ. ಹಾಗಿದ್ರೆ ವೈಷ್ಣು ಮುಂದೆ ಪ್ರತ್ಯಕ್ಷಳಾಗ್ಬಿಟ್ಲು ಕೀರ್ತಿ. ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲವೂ ಅಂದ್ಕೊಂಡಾಗೆ ಆಗ್ತಾ ಇದೆಯಾ? ಖಂಡಿತ ಇಲ್ಲ, ಯಾವುದೂ ಕೂಡ ಅಂದ್ಕೊಂಡಾಗೆ ಆಗ್ತಾನೆ ಇಲ್ಲ. ಈ ಕಡೆ ಲಕ್ಷ್ಮಿಗೆ ಸುಪ್ರೀತಾ ಕಾರುಣ್ಯ ಇಬ್ಬರು ಕೂಡ ಸುಳ್ಳು ಹೇಳ್ತಾರೆ. ಲಕ್ಷ್ಮಿ ಕೀರ್ತಿ ಸೇಫ್ ಆಗಿದ್ದಾರೆ ಅಂತ ಅಂದ್ಕೊಂಡೆ ಅವ್ರ ಮೇಲೆ ನಂಬಿಕೆ ಇಟ್ಟು ಇಲ್ಲಿ ವೈಷ್ಣವ್ ಜೊತೆ ಹನಿಮೂನ್ಗೆ ಅಂತ ಬರ್ತಾರೆ. ಬಟ್ ಕೋಇನ್ಸಿಡೆನ್ಸ್ ಏನು, ಅಲ್ಲಿ ಕೀರ್ತಿ ವಾಪಸ್ ಮನೆಗೆ ಹೋಗಬೇಕು ಅನ್ನೋ ಕಾರಣಕ್ಕೆ ರೌಡಿಗಳ ಕೈಗೆ ಕಪಿಮುಷ್ಟಿಗೆ ಸಿಕ್ಕಿ ಬಿದ್ದಿದ್ದ. ತದನಂತರ ಇಲ್ಲಿ ಕೀರ್ತಿ ರೌಡಿಗಳು ಅನ್ನೋದು ಗೊತ್ತಾಗ್ತಿದ್ದಾಗೆ ಯಾವುದೇ ಕಾರಣಕ್ಕೂ ಇಲ್ಲಿ ಇರಬಾರ್ದು ಅನ್ನೋದನ್ನು ಅರ್ಥ ಮಾಡಿಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಾಳೆ. ಎಸ್ಕೇಪ್ ಆಗ್ತಿದ್ದ ಹಾಗೆ ಇಲ್ಲಿ ಕೀರ್ತಿ ಎಲ್ಲಿ ಹೋದ್ಲು ಅಂತ ಅಂದ್ಕೊಂಡ್ರೆ ಕೀರ್ತಿ ಬೇರೆ ಎಲ್ಲೂ ಇಲ್ಲ, ಕೀರ್ತಿ ಲಕ್ಷ್ಮಿ ಜೊತೆನೇ ಇದ್ದಾರೆ. ಆ ಕಡೆ ಲಕ್ಷ್ಮಿ ತದನಂತರ ಇತ್ತ ಕಡೆ ಲಕ್ಷ್ಮಿ ಮತ್ತು ವೈಷ್ಣವ ಇಬ್ಬರು ಕೂಡ ಒಂದು ರೆಸ್ಟೋರೆಂಟ್ಗೆ ಬಂದಿದ್ದಾರಲ್ಲ, ಅದೇ ಟೈಮಲ್ಲಿ ಇಲ್ಲಿ ಲಕ್ಷ್ಮಿ ಮತ್ತು ವೈಷ್ಣವ ಯಾವ ಒಂದು ಆಟೋದಲ್ಲಿ ಬಂದರು ಅದೇ ಆಟೋದ ಹಿಂಬದಿಯಲ್ಲಿ ಲಕ್ಷ್ಮಿ ಕುತ್ಕೊಂಡಿದ್ದಾಳೆ. ಈ ಕಡೆ ಲಕ್ಷ್ಮಿ ಸ್ಟಾಪ್ ಆಗ್ತಿದ್ದಾಗೆ ಡ್ರೈವರ್ ನೋಡಿದ್ದೆ, ಯಾರಮ್ಮ ನೀನು ಅಂತಿದ್ದಾಗೆ ನಾನು ತಪ್ಪಿಸ್ಕೊಂಡ್ಬಿಟ್ಟಿದ್ದೀನಿ ಅಂತ ಕೀರ್ತಿ ಹೇಳಿದ ತಕ್ಷಣ ಸರಿ ಆಯಿತು ಕೂತ್ಕೋ ಅಂತ ಹೇಳಿ ಪೊಲೀಸವ್ರನ್ನ ಕರಿತೀನಿ ಅಂತ ಹೇಳಿ ಆಟೋ ಡ್ರೈವರ್ ಹೋಗ್ತಾರೆ. ನಂತರ ಯಾರಿರ್ಬೋದು ಅಂತ ಅಂದ್ಕೊಂಡಿದ್ದೆ, ವೈಷ್ಣವ್ ಲಕ್ಷ್ಮಿ ಇಬ್ಬರು ಕೂಡ ಬರ್ತಾರೆ. ಇನ್ನೇನೋ ನೋಡಬೇಕು, ಬಟ್ ಅಷ್ಟರಲ್ಲಿ ಕರೀದ್ರು ಅಂತ ಹೇಳಿ ಒಳಗಡೆ ಹೋಗ್ಬಿಡ್ತಾರೆ. ನಂತರ ಈ ಕಡೆ ಕೀರ್ತಿಯಲ್ಲಿ ಕೂತ್ಕೊಂಡಿರ್ತಾಳೆ, ಏನು ಮಾಡಬೇಕು ಏನು ಅಂತ ಗೊತ್ತಾಗ್ತಿಲ್ಲ. ಅಲ್ಲಿರ್ತಕ್ಕಂಥವ್ರು ಕೂಡ ನೀನು ಹೊಸದಾಗಿ ಜಾಯ್ನ್ ಆಗಿರೋದಾ ಅಂತ ಕೇಳ್ತಿದ್ದಾರೆ. ಇಲ್ಲಿ ಕೀರ್ತಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ಅವರೇ ಹೌದು ಅಂತ ಹೇಳ್ಬಿಡ್ತಾರೆ. ಏನು ಈ ರೀತಿ ನಿಂತ್ಕೊಂಡಿದ್ಯಾ, ಇನ್ನೂ ಕೂಡ ರೆಡಿ ಆಗಬೇಕು ಬಾ ಅಂತ ಹೇಳಿ ಕರೆದುಕೊಂಡು ಹೋಗ್ತಾರೆ. ಆ ಕಡೆ ವೈಷ್ಣವ ಲಕ್ಷ್ಮಿಗೆ ಪ್ರೀತಿಯಿಂದಾಗಿ ಒಂದು ಸ್ವೀಟ್ ಸರ್ಪ್ರೈಸನ್ನು ಕೊಡ್ತಿದ್ದಾರೆ. ಖಂಡಿತವಾಗ್ಲೂ ಇಲ್ಲಿ ಲಕ್ಷ್ಮಿಗೆ ತುಂಬಾ ಖುಷಿ ಆಗ್ತಿದೆ. ವೈಷ್ಣವನ ಸರ್ಪ್ರೈಸ್ಗಳು ತುಂಬಾ ಖುಷಿ ಕೊಡ್ತಿದೆ. ವೈಷ್ಣವ್ ಕೊಡ್ತಿರೋ ಪ್ರತಿ ಸರ್ಪ್ರೈಸ್ಗಳು ಕೂಡ ನೀವು ನನಗೆ ಪುಣ್ಯ ಮಾಡಿದ್ದೀನಿ ಕಣ್ರಿ, ನಿಮ್ಮಂಥ ಹೆಂಡತಿ ಪಡೆಯೋದಕ್ಕೆ ನಿಜವಾಗ್ಲೂ ನೀವು ನನ್ನ ಬದುಕಿಗೆ ಬಂದಿದ್ರಿಂದನೇ ಇವತ್ತು ನಾನು ಚೆನ್ನಾಗಿರೋದು. ಖಂಡಿತವಾಗ್ಲೂ ನೀವೆಲ್ಲದೇ ಇದ್ದಿದ್ರೆ ಖಂಡಿತ ನನ್ನ ಬದುಕು ಇಷ್ಟರ ಮಟ್ಟಿಗೆ ನಾ ಕಲರ್ಫುಲ್ ಆಗ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಇದು ಎಲ್ಲದರ ನಡುವೆ ಆ ಕಡೆ ಕೀರ್ತಿ ಅಲ್ಲಿರ್ತಕ್ಕಂತಹ ಕೆಲಸ ಮಾಡೋರು ಅಂತ ಅಂದ್ಕೊಂಡು ಕೀರ್ತಿನ ಅಲ್ಲಿ ಇರ್ತಕ್ಕಂಥ ಸರ್ವೆಂಟ್ಸ್ ಕೀರ್ತಿನ ಕೂಡ ಕೆಲಸಕ್ಕೆ ಕರ್ಕೋತಾ ಇದ್ರೆ, ಇದೆಲ್ಲದರ ನಡುವೆ ಇಲ್ಲಿ ಕೀರ್ತಿ ಹೊರಗಡೆ ಬರ್ತಾರೆ. ಫೋನ್ ಮಾಡಿದ್ರು ಸುಪ್ರೀತಾ ಅಂತ, ಹಾಗೆ ಸುಪ್ರೀತಾ ಜೊತೆ ಫೋನ್ನಲ್ಲಿ ಮಾತಾಡ್ತಿರ್ತಾರೆ. ಅದರ ನಡುವೆ ಕೀರ್ತಿ ಲಕ್ಷ್ಮಿನ ನೋಡಿದ್ದೆ ಲಚ್ಚಿ ಅಂತ ಹೇಳಿ ಕಿರ್ಚ್ಕೋತಿದ್ದಾಗೆ ಅದನ್ನು ನೋಡಿ ನಿಜವಾಗ್ಲೂ ಲಕ್ಷ್ಮಿ ಶಾಕ್ ಆಗ್ತಾರೆ. ಏನಪ್ಪ ಇದು, ಹೇಗೆ ಬರೋಕ್ಕೆ ಸಾಧ್ಯ ಇದೆಲ್ಲ ಅಂತ ಹೇಳಿ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಕೀರ್ತಿ ಲಚ್ಚು ಅಂತ ಬಂದಿದ್ದೆ ಅಪ್ಕೋತಾರೆ. ತದನಂತರ ಇಲ್ಲಿ ಕೀರ್ತಿ ನೀವೇನು ಇಲ್ಲಿ ಅಂತ ಕೇಳ್ತಿದ್ರೆ ನಡ್ತಿದ್ದು ಎಲ್ಲವನ್ನೂ ಕೂಡ ಇಲ್ಲಿ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ. ಈ ಕಡೆ ತುಂಬಾ ನೋವಾಗತ್ತೆ ಲಕ್ಷ್ಮಿಗೆ, ಅಪ್ಕೋತಾಳೆ ಕೀರ್ತಿನ, ಕಣ್ಣೀರು ಹಾಕ್ತಾಳೆ ಕೂಡ ಕೀರ್ತಿಯ ಒಂದು ಪರಿಸ್ಥಿತಿ. ಜೊತೆಗೆ ಈ ಕಡೆ ವೈಷ್ಣವ ಎಲ್ಲಿ ಹೋದ್ರಿ ಲಕ್ಷ್ಮಿ ಅವರೇ ನೀವು ಅಂತ ಹೇಳಿ ಬರ್ತಿದ್ರೆ ಈ ಕಡೆ ವೈಷ್ಣವ ಬರ್ತಿದ್ದಾಗೆ ಲಕ್ಷ್ಮಿ ಬಂದಿದ್ದೆ ಕೀರ್ತಿ ಹತ್ರ, ಯಾವುದೇ ಕಾರಣಕ್ಕೂ ಅವ್ರ ಕಣ್ಣಿಗೆ ನೀವು ಬೀಳಬಾರ್ದು, ಬಿದ್ದರೆ ಬೇರೆ ಇನ್ನೇನೋ ಆಗಿಬಿಡುತ್ತೆ, ಅರ್ಥ ಆಯ್ತಾ ಅಂತ. ಓಹೋ ವೈಷ್ಣವ್ ಬರ್ತಿದ್ದ, ನಾವು ಕಣ್ಣಿಗೆ ಬೀಳಬಾರ್ದು ಅಲ್ವಾ, ಖಂಡಿತ ಬೀಳೋದಿಲ್ಲ, ನಿಂಗೆ ಯಾವುದೇ ರೀತಿ ತೊಂದರೆ ಆಗಕೂಡ್ದು ಅಂತ ಲಕ್ಷ್ಮಿಗೆ ಕೀರ್ತಿ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ವೈಷ್ಣವ್ ಬರ್ತಿದ್ದಾಗೆ ಕೀರ್ತಿ ಹೋಗಿ ಅವಸ್ಕೋತಾರೆ. ತದನಂತರ ಲಕ್ಷ್ಮಿಗೆ ಒಂದು ಬಟ್ಟೆ ಹಾಕಿ ಕಟ್ಟಿ ಹಾಕ್ತಿದ್ದಾರೆ. ಎಲ್ರಿ ಹೋಗ್ತೀರಾ, ಆಗಾಗ್ಗೆ ಕಾಣೆ ಆಗಿಬಿಡ್ತೀರಾ, ಎಲ್ಲಿ ಹೋಗ್ತೀರಾ ನೀವು, ಅದಕ್ಕೋಸ್ಕರ ಈ ಬಟ್ಟೆ ನನ್ನ ಕೈಯನ್ಗೆ ಯಾವಾಗಲೂ ಕಚ್ಕೊಂಡಿರಬೇಕು ನೀವು ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ರೆ ಅದರ ನಡುವೆ ಕೀರ್ತಿ ಹತ್ರ ಲಕ್ಷ್ಮಿ ಬಂದಿದ್ದೆ ವೈಷ್ಣವ್ಗೆ ಗೊತ್ತಾಗ್ದಾಗೆ ಬಂದು, ನೋಡಿ ನಾನು ಕಾರುಣ್ಯ ಆಂಟಿಗೆ ಫೋನ್ ಮಾಡ್ತೀನಿ, ಅವ್ರು ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ, ಅಲ್ಲಿವರೆಗೂ ನೀವು ಇಲ್ಲಿರಬೇಕು ಆಯಿತಾ, ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಹೋಗಬೇಡಿ ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ವೈಷ್ಣವ್ ಜೊತೆ ಬರ್ತಾರೆ. ಅಲ್ಲಿದ್ದರೂ ಕೂಡ ವೈಷ್ಣವ್ದೇ ಚಿಂತೆ ಲಕ್ಷ್ಮಿಗೆ ಏನಾಯಿತು ಏನು ಕತೆ ಅಂತ. ಆದರೆ ಇಲ್ಲಿ ಕೀರ್ತಿನ ಸರ್ವೆಂಟ್ ಅಂತ ಅಂದ್ಕೊಂಡಿದ್ದೆ, ಅಲ್ಲಿ ಕೆಲಸ ಮಾಡೋರು ಅಂದ್ಕೊಂಡಿದ್ದೆ, ಒಂದು ಹುಡುಗಿ ಹೋಗಿದ್ದೆ. ಇಲ್ಲಿ ಲಕ್ಷ್ಮಿ ರೂಮ್ಗೆ ಕೇಕ್ನ ಕಳ್ಸೋಕೆ ರೆಡಿ ಆಗಿದ್ದಾರೆ. ಅಲ್ಲಿ ಲಕ್ಷ್ಮಿ ಕೇಕನ್ನು ನೋಡ್ತಿದ್ದಾಗೆ ಮಹಾಲಕ್ಷ್ಮಿ ಅಂದರೆ ನಮ್ಮ ಲಚ್ಚಿನ ಅಂತ ಹೇಳಿ ತೆಗೆದುಕೊಂಡು ಹೋಗ್ತಿದ್ರೆ ಅಷ್ಟರಲ್ಲಿ ವೈಷ್ಣವ್ ಇನ್ನೂ ಕೂಡ ಸರ್ಪ್ರೈಸ್ ಬರಲಿಲ್ವಲ್ಲ ಅಂತ ಅನ್ಕೋತಿದ್ದಾಗೆ ಅಲ್ಲಿ ಬೆಲ್ ರಿಂಗ್ ಆಗುತ್ತೆ. ಅಷ್ಟರಲ್ಲಿ ಕೀರ್ತಿನ ಇನ್ನೇನು ವೈಷ್ಣವ್ ನೋಡಬೇಕು ಓಪನ್ ಮಾಡಿ, ಬಟ್ ಕೇಕ್ ಇರುತ್ತೆ, ಬಟ್ ಕೀರ್ತಿ ಇರುವುದಿಲ್ಲ. ಅದರ ನಡುವೆ ಬೇರೆ ಹುಡುಗಿ ಕೂಡ ಇರ್ತಾರೆ. ನಂತರ ಇಲ್ಲಿ ವೈಷ್ಣವ್ಗೆ ಫುಲ್ ಖುಷಿ ಆಗಿಬಿಡುತ್ತೆ. ನಂತರ ಒಂದು ನಿಮಿಷ ಬರ್ತೀನಿ ಅಂತ ಹೇಳಿ ಲಕ್ಷ್ಮಿ ಹೊರಗಡೆ ಬಂದಾಗ ಇಲ್ಲಿ ಲಚ್ಚಿ ಅಂತ ಹೇಳಿ ಕೀರ್ತಿ ಹೇಳಿದ ತಕ್ಷಣ ನೀವು ಯಾಕೆ ಬರೋಕೆ ಹೋದ್ರಿ ಅಂತ ಹೇಳ್ತಿದ್ದಾರೆ. ಅದರ ನಡುವೆ ಆಲ್ರೆಡಿ ಕಾರುಣ್ಯ ಅವ್ರಿಗೆ ಕಾಲ್ ಮಾಡಿದರು, ಯಾಕೆ ಆಂಟಿ ಸುಳ್ಳು ಹೇಳಿದ್ರಿ ಅಂತ ಕೇಳಿದಾಗ ನೀನು ಹನಿಮೂನ್ಗೆ ಹೋಗ್ತಿದ್ಯಾ ಅಲ್ವಾ, ಡಿಸ್ಟರ್ಬ್ ಮಾಡಬಾರ್ದು ಅಂತ ಅಂದಾಗ ಅದನ್ನೆಲ್ಲವನ್ನ ಕೂಡ ಆಮೇಲೆ ಚರ್ಚೆ ಮಾಡ್ಬೋದು, ಆದರೆ ಕೀರ್ತಿ ಅವರು ಈಗ ನನ್ನ ಜೊತೆ ಇದ್ದಾರೆ, ತೆಂಗಿನ ಮರ ರೆಸಾರ್ಟ್ ಹತ್ರ ಆದಷ್ಟು ಬೇಗ ಬನ್ನಿ ಕರ್ಕೊಂಡು ಹೋಗಿ, ಆದರೆ ಯಾವುದೇ ಕಾರಣಕ್ಕೂ ವೈಷ್ಣವ್ ಅವ್ರಿಗಾಗಲಿ ಸುಪ್ರೀತ್ ಅವ್ರಿಗಾಗಲಿ ಈ ವಿಷಯ ಗೊತ್ತಾಗಲಿ ಕೂಡ್ದು ಅಂತ ಹೇಳ್ತಿದ್ದಾರೆ. ಸರಿ ಆಯಿತು ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ಕೂಡ ಕೀರ್ತಿಗೆ ಹೇಳ್ತಾರೆ. ಕೀರ್ತಿ ಕೂಡ ಸರಿ ಆಯಿತು ಅಂತ ಹೇಳಿ ಹೋಗ್ತಾರೆ. ಇದೆಲ್ಲದರ ನಡುವೆ ಲಕ್ಷ್ಮಿಗೆ ಇಲ್ಲ ಈಗ ಹೋದರೆ ಮತ್ತಿನ್ನೇನಾರು ಆಗಬಹುದು, ಬೇಡ, ಯಾವುದೇ ಕಾರಣಕ್ಕೂ ಇವರನ್ನು ಒಬ್ಬಂಟಿಯಾಗಿ ಬಿಡುವುದೇ ಬೇಡ, ಕಾರುಣ್ಯ ಆಂಟಿ ಬರುವ ತನಕ ಇವರು ನಮ್ಮನೇಲಿ ಇದ್ದರೆ ಇನ್ನೂ ಕೂಡ ಒಳ್ಳೆಯದು ಅಂತ ಹೇಳಿ ವೈಷ್ಣವ್ ತೀರ್ಮಾನ ಲಕ್ಷ್ಮಿ ತೀರ್ಮಾನ ಮಾಡ್ತಾಳೆ. ಅದೇ ಕಾರಣಕ್ಕೆ ಕೀರ್ತಿ ಅವರೇ, ಕಾರುಣ್ಯ ಆಂಟಿ ಬರೋ ತನಕ ನೀವು ನನ್ನ ರೂಮಲ್ಲೇ ಇರಿ, ಬಟ್ ವೈಷ್ಣವ್ಗೆ ಗೊತ್ತಾಗಬಾರ್ದು ಅಂತ ಹೇಳಿ ಕರ್ಕೊಂಡು ಬರ್ತಾರೆ.
ಇಲ್ಲಿ ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ ಇಲ್ಲಿ ಲಕ್ಷ್ಮಿ ಕೀರ್ತಿನ ತನ್ನ ರೂಮಲ್ಲಿ ತಂದಿಟ್ಕೊಂಡಿದ್ದಾಳೆ ಅಂತ. ಮಂಚದ ಕೆಳಗಡೆ ಮಲಗಿಸಿದ್ದಾಳೆ. ಇಲ್ಲಿ ಕೀರ್ತಿಗಂತೂ ಫುಲ್ ಎಂಜಾಯ್, ಎಲ್ಲವೂ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿ ತುಂಬ ಖುಷಿ ಪಡ್ತಿದ್ದಾರೆ. ಇದು ಎಲ್ಲದರ ನಡುವೆ ಎತ್ತ ಕಡೆ ಮಗುವಲ್ಲಿ ಮಗುವಾಗಿರೋ ಕೀರ್ತಿ ಕೆಳಗಡೆ ಮಲ್ಕೊಂಡಿದ್ದಾಳೆ. ಅಲ್ಲಿ ವೈಷ್ಣವ ಕೇಕನ್ನು ತಿಂತಾರೆ. ಕೇಕ್ ತಿನ್ಬೇಕಿದ್ರೆ ಒಂದು ಪೀಸ್ ಕೆಳಗಡೆ ಬಿದ್ದು ಹೋಗುತ್ತೆ. ಬಿದ್ದಂಥ ಪೀಸ್ ಹಾಗೆ ಮಾಯ ಆಗಿಬಿಡುತ್ತೆ. Because ಆ ಒಂದು ಪೀಸನ್ನು ಕೀರ್ತಿ ಎತ್ಕೊಂಡು ತಿಂದ್ಬಿಡ್ತಾಳೆ. ಹೇಗಿದೆಲ್ಲ ಸಾಧ್ಯ ಅಂತ ಬಗ್ಗೆ ನೋಡಬೇಕು. ಅಷ್ಟರಲ್ಲಿ ಇಲ್ಲಿ ಲಕ್ಷ್ಮಿ ಬಂದು ಏನೋ ಒಂದು ಡೈವರ್ಟ್ ಮಾಡ್ತಾಳೆ. ಜೊತೆಗೆ ಇಲ್ಲಿ ವೈಷ್ಣವ್ ಕಾಲ ಲೇಸನ್ನು ಕೂಡ ಕಟ್ಟಿದ್ದೆ ಬೀಳಿಸ್ತಿದ್ದಾಳೆ. ಈ ಕಡೆ ಖುಷಿ ಪಡ್ತಿದ್ದಾಳೆ ಕೀರ್ತಿ. ಹಾಗಂತ ಮಾತ್ರಕ್ಕೆ ಇಲ್ಲಿ ವೈಷ್ಣವ್ ಕೀರ್ತಿನ ನೋಡಿಬಿಟ್ರೆ ಖಂಡಿತ ಇಲ್ಲ, ಕೀರ್ತಿನ ನೋಡಲಿಲ್ಲ. ಹಾಗಂತ ಮಾತ್ರಕ್ಕೆ ಇನ್ನೂ ಕೂಡ ಕಾರುಣ್ಯ ಬರಲಿಲ್ಲ. ಹಾಗಾಗಿ ಕೀರ್ತಿ ಲಕ್ಷ್ಮಿ ಜೊತೆ ಇದ್ದಾರೆ, ಬಟ್ ಯಾರಿಗೂ ಗೊತ್ತಿಲ್ಲ. ಈ ಕಡೆ ಮಕ್ಕದೊಂದು ಪಾರ್ಟಿ ಇಟ್ಕೊಂಡಿದ್ದಾರೆ, ಫುಲ್ ಡೆಕೋರೇಷನ್ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ವೈಷ್ಣವ್ ತನ್ನ ಹೆಂಡತಿಗೆ ಪ್ರಪೋಸ್ ಮಾಡಿ I love you ಹೇಳುವುದಕ್ಕೆ ಹಾಗಾಗಿ ಸಖಿಯ ಸಾಂಗನ್ನು ಹಾಕ್ತಿದ್ದಾರೆ. ಇತ್ತ ಕಡೆ ಲಕ್ಷ್ಮಿ ತುಂಬ ವಿಭಿನ್ನವಾಗಿ ಡ್ರೆಸ್ ಮಾಡ್ಕೋಬೇಕಾಗಿದೆ. ಹಾಗಾಗಿ ಡ್ರೆಸ್ ಮಾಡ್ತಾ ಬರುವಷ್ಟರಲ್ಲಿ ಆಲ್ರೆಡಿ ಇಲ್ಲಿ ವೈಷ್ಣವ ನಾ ಪ್ರೀತಿಯ ಗೆಳತಿ ಕೀರ್ತಿ ಸಖಿಯ ಸಾಂಗ್ಗೆ ಡ್ಯಾನ್ಸ್ ಮಾಡ್ತಿದ್ದಾಳೆ. ಅಂದು ಇಂದು 2 ದಿನ ಕೂಡ ಸಖಿಯ ಸಾಂಗ್ ಬಂದಷ್ಟು ಡ್ಯಾನ್ಸ್ ಮಾಡಿದರು. ಬಟ್ ಅಂದು ಡ್ಯಾನ್ಸ್ ಮಾಡಿದಾಗ ಸ್ಟೆಪ್ಸ್ ಯಾವುದು ಕ್ಲಾರಿಟಿ ಇರಲಿಲ್ಲ. ಬಟ್ ಇವತ್ತು ಎಲ್ಲ ಸ್ಟೆಪ್ಸ್ ಕೂಡ ಪಕ್ಕಾ ಇದೆ. ಫೈನಲಿ ಕೀರ್ತಿನ ನೋಡಿದೆ ವೈಷ್ಣವ್ ಟ್ರಿಗರ್ ಆಗ್ತಿದ್ದಾರೆ, ಕೋಪ ಬರ್ತದೆ. ಹಾಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಆಡ್ತಿರೋ ಡ್ಯಾನ್ಸನ್ನು ನೋಡ್ತಿದ್ದಾಗೆ ಲಕ್ಷ್ಮಿ ಕೂಡ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕೀರ್ತಿಗೆ ಎಲ್ಲ ನೆನಪು ಕೂಡ ಬಂದು ಹೋಗ್ತಾ ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡಿ.